ನಮಸ್ಕಾರ ಎಲ್ಲರಿಗೂ, welcome back to the channel. ಇವತ್ತು ನಾವು ಬೆಳಿಗ್ಗೆ ಹೋಗ್ತಾ ಇರೋದು love ಲೇಕಿಗೆ. ಇವತ್ತು ಸಂಡೇ ಅಲ್ವಾ, ಹಾಗೆ ಎಲ್ಲಿಗಾದರೂ ಹೋಗುವ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಲವ್ ಲೇಕಿಗೆ ಹೋಗ್ತಾ ಇದ್ದೇವೆ. ಇದಕ್ಕಿಂತ ಮುಂಚೆ ಕೂಡ ನಾನು ವಿಡಿಯೋವನ್ನು ಮಾಡಿದ್ದೇನೆ ಲವ್ ಲೇಕಲ್ಲಿ. ಈ ಸಲ ನಾವು ನಾಲ್ಕು family ಒಟ್ಟಾಗಿ ಹೋಗ್ತಾ ಇದ್ದೇವೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಐಟಮನ್ನು ಮಾಡಿ ತಕೊಂಡು ಹೋಗ್ತಾ ಇದ್ದೇವೆ. ಲವ್ ಲೇಕಿಗೆ ಹೋಗಿ ಆದಮೇಲೆ ಅಲ್ಲಿಯ ವ್ಯೂಸನ್ನು ಮತ್ತು ನಾವಲ್ಲಿ ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ಹೇಳೋದನ್ನು ನಾನು ನಿಮಗೆ ತೋರಿಸ್ತೇನೆ.
ಎಷ್ಟು ದೂರವು ಎಂತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ.
ನಾವು ಬೆಳಗ್ಗೆ ಬೆಳಗ್ಗೆ ಅಲ್ಲಿ ಹೋಗಿದ್ದು. ಅಂದರೆ ಅಲ್ಲಿ ತುಂಬ ರಶ್ ಥರ ಇತ್ತು. ಅಂದರೆ ರಾತ್ರಿ ಸ್ಟೇ ಮಾಡಲಿಕ್ಕೆ ಬರ್ತಾರೆ ಅಲ್ಲಿ. ಹಾಗೆ ಅಲ್ಲಿ ಸ್ಟೇ ಮಾಡಲಿಕ್ಕೆ ಬಂದವರೆಲ್ಲ ಬೆಳಿಗ್ಗೆ ರಿಟರ್ನ್ ಹೋಗ್ತಾ ಇದ್ದರು. ನಾವು ಬೆಳಿಗ್ಗೆ ಬೇಗ ಮನೆಯಿಂದ ಹೊರಟು ಅಲ್ಲಿಗೆ ಹೋಗಿದ್ದು. ಅಲ್ಲಿ ರೀಚ್ ಆಗುವಾಗ ಒಂದು 9 ಗಂಟೆ ಹತ್ತಿರ ಆಗಿತ್ತು. ಈ ಪ್ಲೇಸ್ ನನಗೆ ದುಬೈಯಲ್ಲಿ ತುಂಬ ಇಷ್ಟವಾದ ಪ್ಲೇಸ್. ಇಲ್ಲಿಗೆ ನಾವು ತುಂಬ ಸಲ ಬಂದಿದ್ದೇವೆ. ಎಷ್ಟೇ ಸಲ ಬಂದರೂ ಕೂಡ ಮತ್ತೆ ಪುನಃ ಬರಬೇಕು ಅಂತ ಅನಿಸುವಂಥ ಪ್ಲೇಸ್ಗಳಲ್ಲಿ ಒಂದು ಅಂತ ಹೇಳಿದರೆ love lake.
ಹೇಗುಂಟು ನಿಮ್ಮ ನೀರಿನ ಅನುಭವ?
ತುಂಬಾ ಅದ್ಭುತ. ಚಳಿ ಚಳಿ ಆಗ್ತಿದೆ.
ಚಳಿ ಆಗ್ತಾ ಉಂಟಾ? ಹೇಗಾಗ್ತಾ ಉಂಟು ನೀರಲ್ಲಿ? ಎಷ್ಟು ಕೋಲ್ಡ್ ಉಂಟಲ್ಲ ಮಾತ್ರ ನೀರು, ಐಸ್ ವಾಟರ್. ನಿಂಗೆ ಎಂತ ಬೇಕು ಹೇಳು, ನಿಂಗೆ ಎಂತ ಬೇಕು?
What, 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 what?
ಈ ಕಡೆ ಬಂದ್ರೆ ಅವನು ಆ ಕಡೆ.
ಹಂಗ ಐಕಲ್ರ?
ಮೆಲ್ಲಗೆ, ಮೆಲ್ಲಗೆ. ಮಕ್ಕಳಿಗೆ 1 ರೂಪಾಯಿ ಹೆದರಿಕೆ ಇಲ್ಲ.
ಮಕ್ಕಳಿಗೆ ಫುಲ್ಲು ನೀರಲ್ಲಿ ಆಡಿ ತುಂಬಾ ಖುಷಿಯಾಯಿತು. ನೀರು ತುಂಬಾ ಕೋಲ್ಡ್ ಇತ್ತು. ಈ ಮಕ್ಕಳು ಆ ನೀರಲ್ಲಿ ಹೋಗಿ ಫುಲ್ ಬಟ್ಟೆ ಎಲ್ಲ ಚಂಡಿ ಮಾಡ್ಕೊಂಡಿದ್ರು. ಆಮೇಲೆ ತುಂಬ ಚಳಿಯಲ್ಲಿ ನಡುಗ್ತಾ ಇದ್ರು.
ನಮ್ಮ ಎಕ್ಸ್ಪೀರಿಯನ್ಸ್ ಅವರಿಬ್ರು ಓಡುದ್ರಲ್ಲಿ ಅದು ತಾಗ್ತದೆ ಕಾಲಿಗೆ. ಮರದ್ದಲ್ಲ, ಕೇಳುದಿಲ್ಲ ಹೇಳಿ.
ಅದು ಸರಿ ಇದಿಲ್ಲ.
ಹಾ, ಪೂರ್ಣಿಮಾ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ, ಸೆಲ್ಫಿ ವಿಡಿಯೋ ತೆಗಿತಾ ಇದ್ದಾರೆ. ಇಲ್ಲಿ ಇದೆಲ್ಲ ಇಟ್ಟಿದ್ದಾರೆ ನೋಡಿ, ಫ್ಲವರ್ಸ್. ಬನ್ನಿ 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 ಬನ್ನಿ. Second round.
ಅವರಿಗೆ ಬೇಜಾರು ಬೇಡ ಪಾಪ.
ಆಕರ್ಷ್.
ಏ, ಗಮ್ಮತ್ತಾಯ್ತಾ? ಅಲ್ಲಿ ಕೂತ್ಕೊಳ್ಳುವ, ಕೂತ್ಕೊಳ್ಳುವ, ಕೂತ್ಕೊಳ್ಳುವ. ಕ್ಯಾಟ್ ಇದೆ, ಹೌದು. ವಾವ್, ಎಲ್ಲಿ ಹೋಗುದು? ಕರ್ಕೊಂಡು ಹೋಗುವ ಶಾರ್ಜಾಗೆ?
ಸೂರ್ಯ. ಹಾ.
ಶಾರ್ಜಾಗ ಕರ್ಕೊಂಡು ಹೋಗುವ ಶಾರ್ಜಾಗೆ.
ಇಷ್ಟು ಜನ ಅಲ್ಲಿಗೆ ಹೋಗಿದ್ದೇವೆ ಅಂತ ಹೇಳಿದ ಮೇಲೆ ನಾವೊಂದು ಎರಡು ರೀಲ್ಸ್ ಆದರೂ ತೆಗಿಬೇಕಲ್ವಾ? ಹಾಗೆ ಅಲ್ಲಿ ನಮ್ಮ ರೀಲ್ಸ್ ರಾಮಾಯಣ ನಡೀತಾ ಇತ್ತು.
ಅಲ್ಲ, ನೀವು ಅಲ್ಲಿ ಯಾರನ್ನು ಕಾಯ್ತಿದ್ದದ್ದು?
ತೂ ಲೋಕೋಕೆ ಗೊತ್ತ.
Photo. Bye bye.
ಬಾಯ್ ಎಲ್ಲರಿಗೂ.
ಬಾಯ್ ಬಾಯ್. ಹಾ, ಬಾಯ್ ಬಾಯ್.
ಲವ್ ಲೇಕಿಂದ ಹಿಂದೆ ಬರುವಾಗ ಫ್ಲೆಮಿಂಗೋ ಲೇಕಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿ ಫ್ಲೆಮಿಂಗೋವನ್ನು ನೋಡಿ ರಿಟರ್ನ್ ಬಂದ್ವಿ.
ಈಗ ನಾವು ರಿಟರ್ನ್ ಹೋಗ್ತಾ ಇದ್ದೇವೆ ಲವ್ ಲೇಕಿಂದ. ಹೇಗಾಯ್ತು? ಗಮ್ಮತ್ತಾಯ್ತಾ?
ತುಂಬ ಲವ್ಲಿ ಆಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ. Lovely lovely families, lovely lovely childrens, lovely lovely ತಿಂಡಿಗಳು.
ಎಲ್ಲ ಸುಮಾರು ಐಟಮ್ ಎಲ್ಲ ತಿಂದು ಹೊಟ್ಟೆಲೆಲ್ಲ ಎಂತ ಮಿಕ್ಸ್ ಆಗಿದೆ. ಶಿವಾಂಶ ಅವರು ಪೂರ್ಣಿಮಕ್ಕನವ್ರ ಜೊತೆ ಕಾರಲ್ಲಿ ಹೋಗ್ತೇನೆ ಅಂತ ಹೇಳಿ ಹೋದ. ಅಲ್ಲಿ ಈಶಾನ್ ಮತ್ತು ಸ್ಫೂರ್ತಿ ಇದ್ದಾರಲ್ಲ, ಅವ್ರ ಜೊತೆ ಹೋಗ್ತೇನೆ ಅಂತ ಹೇಳಿ. ಹಾಗೆ ರಿಟರ್ನ್ ಹೋಗ್ತಾ ನಾನು ಮತ್ತು ಇವರು ಮಾತ್ರ ಇದ್ದೇವೆ. ಇನ್ನು ಮನೆ ಹತ್ರದಲ್ಲಿ ಅವ್ರನ್ನ ಪಿಕ್ ಮಾಡಬೇಕು.
ಅಲ್ಲಿ ತನಕ ನಮಗೆ ಲವ್ಲಿ ಟೈಮ್.
<laughs> ಲವ್ಲಿ ಟೈಮ್, ಜಗಳ ಆಡ್ತಾ ಹೋಗ್ಬೋದು ಅಲ್ಲ. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ರಾಮ್ ರಾಮ್.
ಬಾಯ್ ವಿಠಲ್.